ಎಸ್, ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ನಮ್ಮ lokpal vidyamandira baduvanahalli ಈ ಒಂದು ಗ್ರಾಮದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ನಾವು ಹಂಡ್- ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸೊ ಎಲ್ಲ ನಮ್ಮ ಆ, ಆಡಳಿತ ಮಂಡಳಿ ಸಹ ತುಂಬು ಹೃದಯದಿಂದ ಸಹಕರಿಸಿದ್ದಾರೆ. ಇವತ್ತು ನಮ್ಮ ಮಕ್ಕಳು ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಅದ್ಭುತವಾಗಿ ಒಂದು ಕ್ರಿಯೇಟಿವ್ ಆಗಿ ಒಂದು ಮಾಡೆಲ್ಗಳನ್ನ ಮಾಡ್ಕೊ ಬಂದಿದ್ದಾರೆ. ಓಕೆ, ಅಂತಹ ಮಾಡೆಲ್ಗಳನ್ನ ಆ, ಇಲ್ಲಿಗೆ ನಿಮ್ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಈಗ ನೋಡಿ, ಈಗ ನಮ್ಮ ಮೊದಲನೇದಾಗಿ ನಮ್ಮ ಮೂರನೇ ತರಗತಿಯ ಮಕ್ಕಳು ಬಂದಿದ್ದಾರೆ. ಸೊ ಏನ್ ತಂದಿದ್ದಾರೆ ಅಂದ್ರೆ, ಈಗ ಮ್ಯಾಥ್ಸ್ ರಿಲೇಟೆಡ್ ಸಬ್ಟ್ರಾಕ್ಷನ್ ಆಗಿರ್ಬೋದು. ನೆಕ್ಸ್ಟ್ ಇಲ್ಲಿ ಡೊಮೆಸ್ಟಿಕ್ ಅನಿಮಲ್ಸ್, ಈ ಡೊಮೆಸ್ಟಿಕ್ ಅನಿಮಲ್ಸ್ ಅದರ ವಿಶೇಷತೆ ಏನು, ಎಲ್ಲಿರುತ್ತೆ, ಹೇಗಿರುತ್ತೆ ಅನ್ನೋದನ್ನ ಕಂಪ್ಲೀಟ್ಲಿ ಈ ಮಕ್ಕಳು ನಿಮ್ಗೆ ಇವತ್ತು ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಅದಾದ ನಂತರ ಇಲ್ಲೂ ಸಹ ಒಂದು ಪಾರ್ಕ್ ಅಂತ ಕ್ರಿಯೇಟ್ ಆಗಿದೆ. ಪಾರ್ಕ್ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಮಕ್ಕಳಲ್ಲಿ ನಾವು ಬೆಳೆಸ್ಬೇಕು. ಪಾರ್ಕ್ ಅಂದ್ರೆ ಏನು, ಪ್ರಾಣಿಗಳು ಹೇಗಿರುತ್ತೆ, ಆ ಪ್ರಾಣಿಗಳು ಯಾವ ರೀತಿಯಾಗಿರ್ತಕ್ಕಂಥ ಆಹಾರವನ್ನ ಸೇವನೆ ಮಾಡ್ತವೆ, ಎಷ್ಟು ವರ್ಷಗಳ ಬದುಕಿರ್ತವೆ, ಎಲ್ಲಿ ವಾಸವಾಗಿರ್ತವೆ, ಅವುಗಳ full up to date life style ಅನ್ನ ನಮ್ಮ ಶಾಲೆಯ ಎಲ್ಲಾ ಶಿಕ್ಷಕರು ಮಕ್ಕಳಲ್ಲಿ ಈಗ ತುಂಬಿದ್ದಾರೆ. ನೆಕ್ಸ್ಟ್ ಇಲ್ಲಿ ಬರ್ತಕ್ಕಂಥದ್ದು ನಿಮಗೆ ಕಾಣ್ತಾ ಇದೆ ಈ ಅನಿಮಲ್ಸ್ ಕಾನ್ಸೆಪ್ಟ್. ಅನಿಮಲ್ಸ್ ಕಾನ್ಸೆಪ್ಟ್ ಅನ್ನ ನಾವು ಮಕ್ಕಳಲ್ಲಿ ತುಂಬಬೇಕು. ಯಾಕೆಂದ್ರೆ ಈಗ because basic age basic education is one of the main education ಅಂತ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಬಂದ ತಕ್ಷಣ ಈಗ ಮ್ಯಾಥ್ಸ್ ರಿಲೇಟೆಡ್ ಟ್ರಯಾಂಗಲ್. ಟ್ರಯಾಂಗಲ್ ಅಂದ್ರೆ ಏನು, ಅದು ಏನ್ ಫುಲ್ ಕಾನ್ಸೆಪ್ಟ್ ಹೇಗಿರುತ್ತೆ ಅನ್ನೋದು ಕಂಪ್ಲೀಟ್ ಆಗಿ ಮಗು ಇವತ್ತು ನಿಮ್ಮ ಮುಂದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದೆ. ನೆಕ್ಸ್ಟ್ ಇಲ್ಲಿ ಬರ್ತಕ್ಕಂಥ ಸರ್ಕಲ್ ಆಗಿರ್ಬೋದು. ನೆಕ್ಸ್ಟ್ ಇಲ್ಲಿ ಮೈ ಸೆನ್ಸ್ ಆರ್ಗನ್ಸ್ ಎಂದ್ರೆ ಇತ್ತೀಚೆಗೆ ಮಕ್ಕಳಲ್ಲಿ ಒಂದು ಆರ್ಗನ್ಸ್ ಸಂಬಂಧಪಟ್ಟಂಗೆ ನಿಮಗೆ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಮಾಡ್ತಾರೆ. ಈಗ ಈಗ ಇದೆ ಟಂಗ್ ಇದೆ, ಫೈವ್ ಸ್ಕಿನ್ ಇದೆ, ನೋಸ್ ಇದೆ, ಐಸ್ ಇದೆ, ಇಯರ್ಸ್, ಈ ಏನು ಏನ್ ವರ್ಕ್ ಮಾಡುತ್ತೆ, ಅದರಿಂದ ನಮ್ಗೆ ಏನ್ ಯೂಸಸ್ ಇದೆ, ಅಂಡ್ then ಅವುಗಳನ್ನ ನಾವು ಎಷ್ಟು ಪ್ರಾಮುಖ್ಯತೆಯಿಂದ ಕಾಪಾಡ್ಕೋಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಈ ಪಬ್ಲಿಕ್ ಗೆ ಮನವರಿಕೆ ಮಾಡ್ಕೊಡ್ತಕ್ಕಂಥದ್ದು. ಯಾಕಂದ್ರೆ ಎಜುಕೇಶನ್ ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಇರಬಾರ್ದು, ಅದು ಸ್ಕೂಲ್ ಬಿಟ್ಟು ಪಬ್ಲಿಕ್ ಗೆ ಪಸರಿಸುವಂತಹ ಕೆಲಸವನ್ನ ನಮ್ಮ ಲೋಕ್ಪಾಲ್ ಶಾಲೆ ಮಾಡ್ತಾ ಇದೆ. ನಮ್ಮ ಲೋಕ್ಪಾಲ್ ಶಾಲೆಯ ಶಿಕ್ಷಕರು ಅದ್ಭುತವಾಗಿ ನಿಮಗೆ ಎಕ್ಸ್ಪ್ಲನೇಷನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿ ಹೌಸಸ್, ಈ ಹೌಸಸ್ ಅನ್ನ ಕಾನ್ಸೆಪ್ಟ್ ಹೇಗಿತ್ತು, ಈಗೆಲ್ಲ ಆರ್ ಸಿ ಸಿ ಬಂದ್ಬಿಟ್ಟು ಆ, ಕೇವಲ ಐವತ್ತು ಅರವತ್ತು ವರ್ಷಕ್ಕೆ ಹೋಗ್ತಾ ಇದೆ. ಆದ್ರೆ ನಮ್ಮ ಕಚ್ಚಾ ಹೌಸ್ ಮತ್ತೆ ಪಕ್ಕ ಹೌಸ್ಗಳ ಒಂದು ಕಾನ್ಸೆಪ್ಟ್ ಮಕ್ಕಳು ಹೇಳ್ತಿದಾವೆ. ನೆಕ್ಸ್ಟ್ ಇಲ್ಲಿ ಬರ್ತಕ್ಕಂಥದ್ದು ಒಂದು ಪಾಂಡ್ ಅಂದ್ರೆ ಏನು, ಒಂದು ನೋಡಿ ಒಂದು ಕಂಪ್ಲೀಟ್ ವಿಲೇಜ್ ಕಾನ್ಸೆಪ್ಟ್ ಅನ್ನ ಮಗು ನಿಮ್ಗೆ ಹೇಳ್ಕೊಟ್ಟಿದೆ. ಒಂದು ಹಳ್ಳಿ ಕಾನ್ಸೆಪ್ಟ್, ಇತ್ತೀಚಿನ ದಿನಗಳಲ್ಲಿ ಹಳ್ಳಿ ಅಂದ್ರೆ ಏನು, ವಿಲೇಜ್ ಹೇಗಿರುತ್ತೆ, ಒಂದು ಕಾನ್ಸೆಪ್ಟ್ ಮಕ್ಳಿಗೆ ನೋಡಕ್ಕೆ ಆಗಲ್ಲ. ಯಾಕಂದ್ರೆ ಆ, ಗಿಡ ಮರ ಎಲ್ಲವನ್ನ ಕಡ್ದಾಕ್ಬಿಟ್ಟಿದ್ದಾರೆ, ಕೆರೆ ಅಂತೂ ಇಲ್ವೇ ಇಲ್ಲ, ವಾಟರ್ ರಿಸೋರ್ಸ್ ಇಲ್ಲ, ಏನು ಇಲ್ಲ. ಆದ್ರೆ ಇತ್ತೀಚಿನಲ್ಲಿ ಒಂದು ಹಳ್ಳಿ ಅಂದ್ರೆ ಏನು, ವಾಟರ್ ರಿಸೋರ್ಸ್ ಹೇಗಿರುತ್ತೆ, ಫಾರೆಸ್ಟ್ ರಿಸೋರ್ಸ್ ಹೇಗಿರುತ್ತೆ, ಅದ್ರ ಪಕ್ಕ ಇರ್ತಕ್ಕಂತಹ ಒಂದು ಅದ್ಭುತ ಸೌಂದರ್ಯ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ಮಕ್ಕಳು ಮತ್ತೆ ಒಂದು ಬ್ರಿಡ್ಜಸ್ ಅನ್ನು ಸಹ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಒಂದು ಎತ್ತಿನ ಗಾಡಿ ಇದೆ. ಸೊ ಈ ಕಾನ್ಸೆಪ್ಟ್ ಮಕ್ಕಳಲ್ಲಿ ಈಗಿಂದಲೇ ರೂಢಿ ಮಾಡಿಸ್ಬೇಕು. ಅಂದ್ರೆ ಆ ಹೋಗಿರ್ತಕ್ಕಂಥ ಎಜುಕೇಶನ್ ಅನ್ನ ಮತ್ತೆ ನಾವು ರಿಟರ್ನ್ ಪಡ್ಕೊಳ್ತಕ್ಕಂತಹ ಕೆಲಸವನ್ನ ನಮ್ಮ ಲೋಕ್ಪಾಲ್ ಶಾಲೆ ಮಾಡ್ತಾ ಇದೆ. ಅದ್ರ ಜೊತೆಗೆ ಇಲ್ಲಿ ಒಂದು ಬಿಲ್ಡಿಂಗ್ ಕಾನ್ಸೆಪ್ಟ್ ಅನ್ನ ನಿಮಗೆ ಕೊಡ್ತಾ ಇದೀವಿ.
ಬಿಲ್ಡಿಂಗ್ಸ್ ಅಂದ್ರೆ ಏನು, ಟೌನ್. ಈಗ ನಿಮ್ಗೆ ತೋರಿಸಿದ್ವಿ ಹಳ್ಳಿ, ಹಳ್ಳಿ ಅಂದ್ರೆ ಏನು, ವಿಲೇಜ್ ಹೇಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಟೌನ್ ಕಾನ್ಸೆಪ್ಟ್, ಬಿಲ್ಡಿಂಗ್ಸ್ ಹೇಗಿರುತ್ತೆ, ಅದಕ್ಕೂ ಇದಕ್ಕೂ ನೋಡಿ ಎಷ್ಟು ಅಜಗಜಾಂತರ ಇದೆ ಅಲ್ವಾ. ಇಲ್ಲಿ ನೋಡಿ ಕೇವಲ ಬೆರಳೆಣಿಕೆಯಷ್ಟು ಇದಾವೆ, ಆದ್ರೆ ಮನೆಗಳು ಮಾತ್ರ ಅದ್ಭುತವಾಗಿದಾವೆ. ಆದ್ರೆ ಇಲ್ಲಿ ನಾವು ಪ್ರಕೃತಿ ಸೌಂದರ್ಯಕ್ಕೆ, ಪ್ರಾಕೃತಿಕ ನೈಸರ್ಗಿಕವಾಗಿ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದೇವೆ ಮತ್ತು ಯಾವುದೇ ಆಗಿರ್ತಕ್ಕಂತಹ ಡೂಪ್ಲಿಕೇಶನ್ಸ್ ಇರೋದಿಲ್ಲ ಅಂತ ಹೇಳ್ತಾ ನೋಡಿ ಇಷ್ಟು ಈ ನಮ್ಮ ಲೋಕಪಾಲ್ ಶಾಲೆ. ಇದಲ್ಲದೆ ಇನ್ನು ಹಲವಾರು ರೀತಿಯಾಗಿರ್ತ ಕಾರ್ಯಕ್ರಮಗಳಿದಾವೆ, ಬನ್ನಿ ತಿಳ್ಕೊಳ್ಳೋಣ. ನಿಮಗೆ ಕಂಪ್ಲೀಟ್ ವರದಿಯನ್ನ ನಾನು ಕೊಡ್ತೇನೆ,
Again, they are coming, sir.
ಬನ್ನಿ. ಎಲ್ಲ ಪ್ಲೇಸ್ ಎಲ್ಲದ್ರು ಅದು
Uh, they have gone upside for uh, explaining about uh, social science.
ಸರಿ ಬನ್ನಿ. ಎಸ್, ಇಲ್ಲಿ ನಿಮಗೆ ನಾವು ಮಕ್ಕಳಲ್ಲಿ ಕೇವಲ ಆ ಇಂಗ್ಲಿಷ್ ಮಾರ್ಕ್ಸ್ ಅನ್ನು ತೆಗೆಯೋದಷ್ಟೇ ಅಲ್ಲ, Kannada, English, Hindi, maths, science, social ಅಲ್ಲಿ ಮಕ್ಕಳಲ್ಲಿ ಒಂದು ಕ್ರಿಯೇಟಿವ್ ಆಗಿರ್ತಕ್ಕಂತಹ ಒಂದು ಕಾನ್ಸೆಪ್ಟ್ ಅನ್ನ ಕ್ರಿಯೇಟ್ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಶಾಲೆಯ ಶಿಕ್ಷಕರು ಇಲ್ಲಿ ನೋಡಿ ಒಂದು ಒರಿಜಿನಲ್ ಆಗಿರ್ತಕ್ಕಂಥ, ಅಂದ್ರೆ ಅದು ಯಾವ ರೀತಿ ವರ್ಕ್ ಮಾಡುತ್ತೆ ಅನ್ನೋ ಒಂದು ವರ್ಕಿಂಗ್ ಮಾಡೆಲ್, ಲಿಫ್ಟ್ ಹೇಗ್ ವರ್ಕ್ ಮಾಡುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್. ಅಂದ್ರೆ ಇತ್ತೀಚಿನ ದಿನ ನಾವು ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನ ಬೆಳೆಸ್ಬೇಕು, ವೈಜ್ಞಾನಿಕ ಮನೋಭಾವ ಹೇಗಿರುತ್ತೆ ಆಧುನಿಕ ಜಗತ್ತಲ್ಲಿ, ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ನೋಡಿ ವರ್ಕಿಂಗ್ ಮಾಡೆಲ್ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಶಿಕ್ಷಕರು. ಎಸ್, ಅದ್ರ ಜೊತೆಗೆ ಇಲ್ಲಿ ನಿಮ್ಗೆ ಒಂದು ಮಾಡೆಲ್ ಇದೆ, ಇಯರ್, ಇಲ್ಲಿ ಕಿವಿಯ ಸಾರಿ ಮೌತ್ ಇದು. ಆ ಮೌತ್ ನ ಯೂಸಸ್ ಏನು ಅಂತ ನಿಮ್ಗೆಲ್ಲ ಎಕ್ಸ್ಪ್ಲನೇಷನ್ ಸಿಗುತ್ತೆ. ಎಲ್ಲಾ ಪೋಷಕರು ದಯವಿಟ್ಟು ಬರ್ಬೇಕು. ಇಲ್ಲಿ ನಿಮ್ಗೆ ಫಾಗ್ ಬರುತ್ತೆ. ಎಸ್, ಈ ಫಾಗ್ ಯೂಸಸ್ ಏನು ಅನ್ನೋದ ಜಸ್ಟ್ ಸಿಂಪಲ್ ಆಗಿ ನಮ್ಮ ಮಕ್ಳು ಹೇಳ್ತಾರೆ, ಕೇಳ್ಕೊಳ್ಳಿ.
Smoke machine. Smoke.
ಆ Smoke machine,
My name is Bharat Bear. I am studying in eighth standard. My school name is Lokpal Vidyamandira. Smoke machine. Smoke machine are the chemical used for the standardized of the cigaretting of the conducting of the C O two. C O two is called the smoke machine.
yes, carbon dioxide ಹೇಗ್ ಬರ್ತಿದೆ ಸ್ಮೋಕ್. ಒಂದು ಬೆಂಕಿ ಹಚ್ಚಿದ್ರೆ ಫ್ಯಾಕ್ಟರಿಗಳಿಗೆ ನೋಡ್ತಾ ಇರ್ತೀವಿ, ಇದರಿಂದ ಎಷ್ಟು ಹಾನಿ ಆಗ್ತಿದೆ, ಎಷ್ಟು ಕೆಮಿಕಲೈಸ್ ಆಗ್ತಾ ಇದೆ ಇವತ್ತು ನಮ್ಮ ದೇಶ ಅಂತಕ್ಕಂಥದ್ದು. ಈ ಕೆಮಿಕಲ್ ಇಂದ ನಾವು ಕುಡಿತಕ್ಕಂಥ ಗಾಳಿ ಆಗಿರ್ಬೋದು, ನಮ್ಮ ದೇಹ ಹಾನಿ ಆಗ್ತಾ ಇದೆ, ಲಂಗ್ಸ್ ಹೋಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬಿ ಪಿ ಶುಗರ್ ಜಾಸ್ತಿ ಆಗ್ತಿದೆ. ರಾದರ್ ದ್ಯಾನ್ ಚಿಕ್ಕ ಮಕ್ಕಳಿಗೂ ಸಹ ಅತ್ಯಂತ ತುಂಬಾ ಆ, ಕಾಯಿಲೆಗಳು ಸಹ ಇದರಿಂದ ಬರ್ತಾ ಇದ್ದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಮಕ್ಕಳು ಮಾಡ್ತಿದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡಿ ನಿಮ್ಗೆ ಒಂದು ಟ್ರ್ಯಾಕ್ಟರ್ ಒಂದು ನೋಡಿ ಎಷ್ಟು ತುಂಬಾ ಅದ್ಭುತವಾಗಿ ನಮ್ಮ ಮಕ್ಕಳು ಒಂದು ಆ ಕುಶಲತೆಯನ್ನ ಯೂಸ್ ಮಾಡ್ಕೊಂಡು ಒಂದು ವೈಜ್ಞಾನಿಕ ಮನೋಭಾವವನ್ನ ನಿಮ್ ಮುಂದೆ ಆ, ಹೇಳ್ತಾ ಇದ್ದಾರೆ. ಅದ್ಭುತವಾಗಿ ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ ನಮ್ಮ ಶಾಲೆಯ ಶಿಕ್ಷಕರು. ಈ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಕಂಪ್ಲೀಟ್ ಜ್ಞಾನವನ್ನ ನಿಮ್ಗೆ ಎಲ್ರಿಗೂ ಇವತ್ತು ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲಾ ಪೋಷಕರು ಯಾರಿದ್ದೀರಿ ಇವತ್ತು ಬನ್ನಿ. ಈ ಒಂದು ಲೋಕಪಾಲ್ ಶಾಲೆಯಲ್ಲಿ ಒಂದು ಹಬ್ಬದ ವಾತಾವರಣ ಇದೆ, ಅದ್ರ ಜೊತೆಗೆ ನೀವು ಕಂಡು ಕೇಳರಿಯದಂತಹ ವಿಶೇಷ ಮಾಹಿತಿ ಸಂಗತಿಗಳನ್ನ ಇವತ್ತು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದಾರೆ. ನೋಡಿ, ಇದೊಂದು ಆ ಎಸ್, ಸಪೋರ್ಟ್ ಮಿಷನ್ಸ್ ಅಂತ ಇದೆ. ನೆಕ್ಸ್ಟ್ ಇಲ್ಲಿ ಬಂದಿದೆ ನಿಮ್ಗೆ ಎಸ್ ಬೋರ್ವೆಲ್ ಮಿಷನ್ಸ್ ಇದೆ. ನೆಕ್ಸ್ಟ್ ಇದೆ ಮಲ್ಟಿಮೀಟರ್. ಮಲ್ಟಿಮೀಟರ್ ಹೇಗೆ ವರ್ಕ್ ಮಾಡುತ್ತೆ ಅನ್ನೋ ಕಾನ್ಸೆಪ್ಟ್ ಅನ್ನ ಹೇಳ್ತಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟ ಕ್ಯೂಬೈಡ್, ಆ ಕ್ಯೂಬೈಡ್ ಫಾರ್ಮುಲಾ ಇದೆ. ನೆಕ್ಸ್ಟ್ ಇಲ್ಲಿ Multiple images, ಒಂದು ಹೇಗೆ ಇಮೇಜಸ್ ಡಿಫ್ರೆನ್ಶಿಯೇಟ್ ಆಗ್ತಾ ಇರುತ್ತೆ, ಮಲ್ಟಿಪಲ್ ಆಗಿ ನಿಮಗೆ ಕಾಣಿಸುತ್ತೆ.
Multiple image.
ಸೊ ಅನ್ನೋದು ನೀವೆಲ್ಲ ಈಗ ಕಟಿಂಗ್ ಶಾಪ್ಗಳಲ್ಲಿ ಕೆಲವೊಂದು ಆ ಆಫೀಸ್ ಅಲ್ಲಿ ನೋಡಿರ್ತೀರಾ ಮಲ್ಟಿಪಲ್ ಆಗಿ ಕಾಣ್ತಕ್ಕಂಥದ್ದು, ಬಟ್ ಹೇಗೆ ಅನ್ನೋದು ಕಾನ್ಸೆಪ್ಟ್ ಅನ್ನ ನಿಮ್ಗೆ ಕಂಪ್ಲೀಟ್ ಆಗಿ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಬರ್ತಕ್ಕಂಥದ್ದು ಆಸಿಡ್ Basis ಅಂತಕ್ಕಂಥದ್ದು.
Bases.
Please explain about it. ಜಯಣ್ಣರೇ,
My name is Pallavi. My name is Geeta. We are studying in eighth standard. Today our topic is acid bases. Acid is acid substances substances so in test
ಇವ್ರಿಗೆ ಪಿಕ್ ಮಾಡಿ police dress army dress full short ಆಗ್ತವೆ.
is indicator to check whether acid or bases contains. We are taking detergent. It is example of bases. Now you can see it changes its color. And we are taking lemon, it contains citric acid. It is example to acid.
ಅಂದ್ರೆ ನಮ್ಮ ಮಕ್ಕಳು ನೈಸರ್ಗಿಕವಾಗಿರ್ತಕ್ಕಂತಹ ಅರಿಶಿನ ಟರ್ಮರಿಕ್ ಅನ್ನ ಯೂಸ್ ಮಾಡಿದ್ದಾರೆ, ಬಟ್ಟೆಗೆ ಹಾಕ್ತಕ್ಕಂತಹ ಸೋ ಇದು ಏನು ಪೌಡರ್ ಅನ್ನ ಯೂಸ್ ಮಾಡಿದ್ದಾರೆ. ನೆಕ್ಸ್ಟ್ ವಾಟರ್ ಮತ್ತೆ ಲೆಮನ್, ಇದ್ರ ಮುಖಾಂತರ ಹೇಗೆ ಆಸಿಡ್ ಬೇಸಿಸ್ ಆಗುತ್ತೆ ಅನ್ನೋ ಕಾನ್ಸೆಪ್ಟ್ ಅನ್ನ ನಿಮ್ಗೆ ಹೇಳ್ತಾರೆ. ಸೊ because this is ಒಂದು ಆಸಿಡ್ ಬೇಸಿಸ್ ಆಗಿ ಕೆಮಿಕಲೈಸ್ ಆಗಿ ಹೇಗೆ ಆಗುತ್ತೆ ಅನ್ನೋ ಕಾನ್ಸೆಪ್ಟ್. Thank you. So ಹೀಗೆ ಇದೊಂದು ವಾಟರ್ ಸೈಕಲ್. ವಾಟರ್ ಸೈಕಲ್ ಇದೊಂದು ಅದ್ಭುತವಾಗಿರ್ತಕ್ಕಂಥದ್ದು. ಹೇಗೆ ನಮ್ಗೆ ಕೆರೆಯಲ್ಲಿರ್ತಕ್ಕಂತಹ ನೀರು ಕಾದು ಆವಿಯಾಗಿ ಮೋಡ ಸೇರಿ ಮತ್ತೆ ಹೇಗೆ ನಮ್ಮ ಆ, ಮಳೆಯಾಗಿ ಬರುತ್ತೆ ಅನ್ನೋ ಕಾನ್ಸೆಪ್ಟ್ ಮಕ್ಕಳು ಹೇಳಿದ್ರೆ, ಇಲ್ಲಿ ವಾಟರ್ ಇದೆ, ಈ ವಾಟರ್ ಮುಖ ಹೇಗೆ ಅದು ರೀಸೈಕಲ್ ಆಗುತ್ತೆ, ಮತ್ತೆ ರೀಸೈಕಲ್ ಆಗಿ ಮತ್ತೆ ನಮಗೆ ಭೂಮಿಗೆ ಬರುತ್ತೆ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ನೆಕ್ಸ್ಟ್ ಇದು ನ್ಯೂರಾನ್. ಈ ನ್ಯೂರಾನ್ ಅಂದ್ರೆ ಏನು, ಇದು ಹೇಗೆ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದು ನಮ್ಮ ಸ್ಟೂಡೆಂಟ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. Please explain about it, just two lines.
This is cell body, this is nucleus, this is dendrite, this is axon.
Hmm
New neuron are the building blocks of building blocks of our nerve system. They play crucial role in transmitting and processing of information.
ಇಲ್ಲ ಆಯ್ತಾ?
ಈಗ ನೋಡಿ, ನಾವೆಲ್ಲ ನೋಡಿರ್ತೀವಿ ಆತ್ಮೀಯ ಪೋಷಕರೇ, ಈಗ ಜೆ ಸಿ ಬಿ ನಾವು ಒರಿಜಿನಲ್ ನೋಡಿರ್ತೀವಿ, ಆದ್ರೆ ಅದು ಹೇಗ್ ಮಾಡಿ ಮಾಡಿರ್ತಾರೆ ಅನ್ನೋದನ್ನ ನಮಗೆ ನಮ್ಮ ಮಕ್ಕಳಿಗೆ ನಿಮಗೆ ಕಾನ್ಸೆಪ್ಟ್ ಮುಖಾಂತರ ಇಲ್ಲಿ ಇಟ್ಟಿದ್ದಾರೆ, ಹೇಗ್ ವರ್ಕ್ ಆಗುತ್ತೆ ಅನ್ನೋದು ಸಿಂಪಲ್ ಕಾನ್ಸೆಪ್ಟ್. ನೆಕ್ಸ್ಟ್ ಇಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್. ಓಕೆ, ಇದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ಮಳೆಯ ನೀರನ್ನ, ಮಳೆ ಮೇಲೆ ಬಿದ್ದ ಮಳೆಯ ನೀರನ್ನ ಅದನ್ನ ನಾವು ಮತ್ತೆ ಅದನ್ನ ಆ, ಸಂಪು ಅಥವಾ ಗುಂಡಿಗೆ ಬಿಟ್ಟು ಅದನ್ನ ಹೇಗೆ ಅಂತರ್ಜಲವನ್ನ ಹೇಗೆ ಹೆಚ್ಚಿಸ್ಬೋದು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಈ ಒಂದು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಹ್ಮ್ ವಾಟರ್ ಬರ್ತಾ ಇದೆ, ನೀವು ನೋಡಿರ್ಬೋದು. ಮತ್ತೆ ಅದನ್ನ ವೇಸ್ಟ್ ಆಗ್ಬಿಡಬಾರ್ದು ಹೇಗಂದ್ರೆ ರೀತಿ. ನೆಕ್ಸ್ಟ್ ಇಲ್ಲಿ ನಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಆಂಗಲ್ಸ್ ಸಿಗುತ್ತೆ ನಮ್ಗೆ. ನೋಡಿ ಈ concept triangle. Next
Complete angle. Com- this is complete angle.
hmm complete angle, triangle,
Right angle.
yes
Reflect angle. Acute angle.
yes ಈ ತರ ವೆರೈಟೀಸ್ ಇಲ್ಲಿ ನಿಮಗೆ ಒಂದು ಕಾಣ್ತಾ ಇದೆ. ಎಸ್, ಏನಿದು? Yes, sycon. Yes, concept. Next ಇಲ್ಲಿ ಬರ್ತಕ್ಕಂಥದ್ದು ಈ yes, moon doesn't produce its own light.
Moon does not produce own light.
ಅಂದ್ರೆ ಅದು ಚಂದ್ರ, ಅದಕ್ಕೆ ನಾವ್ ಹೇಳ್ತೀವಿ ಬೆಳ್ಳಗಿರೋದಕ್ಕೆ ಅದು ಲೈಟ್ ಇದೆ, ಅಲ್ಲಿ ಕಲರ್ ಇದೆ, ತಪ್ಪು. ಆದ್ರೆ ಅದ್ ಬೀಳ್ತಕ್ಕಂಥದ್ದೇನು ಸೂರ್ಯನಿಂದ ಬೆಳಕನ್ನ ತಕೊಂಡು ಅದು ಚಂದ್ರ ಬೆಳಗಾಗಿ ಕಾಣುತ್ತೆ, ನಮಗೆ ಚಂದ್ರನ ಬೆಳಕು ಗೋಚರಿಸ್ತಕ್ಕಂಥದ್ದು. ನೆಕ್ಸ್ಟ್ ಏನಿದೆ? Solar energy. Solar ಇವತ್ ನಾವೆಲ್ಲ ಬೇಸಿಗೆ ಬಂತು, ಸೋಲಾರ್ ಎನರ್ಜಿ ನಮಗೆ ಆ, ಆಗ್ತಾ ಇದೆ. ಏನಕ್ಕೆ ಆಗ್ತಾ ಇದೆ? ಸೂರ್ಯನಿಂದ ನಮಗೆ ಆ ಶಾಖ ಸಿಗ್ತಾ ಇದೆ, ಆ ಹೀಟ್ ಸಿಗ್ತಾ ಇದೆ, ಸೋಲಾರ್ ಎನರ್ಜಿ ನಮಗೆ ಕ್ರಿಯೇಟ್ ಆಗ್ತಾ ಇದೆ. ಸೊ ಅದ್ರ ಕಾನ್ಸೆಪ್ಟ್ ಇಟ್ಕೊಂಡು ನೋಡಿ ನಿಮ್ಗೆ ಆ ನೀವು ಕೆಲವೊಂದು ಕರೆಂಟ್ ಇಲ್ಲ ಟೈಮ್ ಅಲ್ಲಿ ಸೋಲಾರ್ ಹೇಗೆ ಇವತ್ತು ನಾವು ಕರೆಂಟ್ ನೆಚ್ಕೊಳಕ್ಕಾಗಲ್ಲ, ಸೋಲಾರ್ ಯೂಸ್ ಮಾಡ್ಕೊಂಡು ನೈಂಟಿ ಪರ್ಸೆಂಟ್ ಇವತ್ತು already fifty percent of the Indian cities ಸೋಲಾರ್ಗೆ ಹೋಗಿದೆ. ಈ ಸೋಲಾರ್ ಅನ್ನ ಯೂಸ್ ಮಾಡ್ಕೊಂಡು ಹೇಗೆ ಬೆಳಕನ್ನ ಕೊಡ್ತಾ ಇದೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. Next, yes, do it
Static ಮಾಡಿ sir.
do it tester.
Explain ಮಾಡಿ.
Okay,
ಕಾಲು ಟಚ್ ಮಾಡ್ಬಾರ್ದು.
Explain ಮಾಡಿ.
ಎಕ್ಸ್ಪ್ಲೈನ್ ಮಾಡಕ್ಕಾಗಲ್ಲ.
ಅಂದ್ರೆ ಇಲ್ಲಿ ಈ ಉಲ್ಲನ್ ಕ್ಲಾತ್ ಇಂದ ಪ್ಲಾಸ್ಟಿಕ್ ಕ್ಲಾತ್ ಅನ್ನ ನಾವು ಟಚ್ ಮಾಡಿದಾಗ ಅದು ಘರ್ಷಣೆಗಾದಾಗ ಅಲ್ಲಿ ಒಂದು ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗುತ್ತೆ, ಒಂದು ವೈಬ್ರೇಟರ್ ಸ್ಟಾರ್ಟ್ ಆಗ್ತಕ್ಕಂಥದ್ದು ನೀವು ನೋಡ್ತಾ ಇರ್ತೀರಾ. ನೀವು ಉಲ್ಲನ್ ಬ್ಲಾಂಕೆಟ್ ಇರುತ್ತೆ, ಮೋಸ್ಟ್ ಆಫ್ ಆಲ್ ನೀವು ಅಷ್ಟೇ ಪೋಷಕರೇ ಉಲ್ಲನ್ ಬ್ಲಾಂಕೆಟ್ ಇರುತ್ತೆ. ಆ ಉಲ್ಲನ್ ಬ್ಲಾಂಕೆಟ್ ಅನ್ನ ನಾವೇನಾದ್ರೂ ಫೋರ್ಸ್ ಆಗಿದ್ದಾಗ ನಮ್ಮ ಏರ್ಸ್ ಏನಾಗುತ್ತೆ, ಅದು ವೈಬ್ರೇಟ್ ಆಗುತ್ತೆ, ಬಾಡಿ ವೈಬ್ರೇಟ್ ಆಗುತ್ತೆ, ಒಂದು ಟಚ್ ಫೀಲ್ ಸಮಥಿಂಗ್ ಆಗುತ್ತೆ. That is ಈಗ ಅದನ್ನ ಮುಟ್ಟಿದ್ರೆ ಸ್ವಲ್ಪ ವೈಬ್ರೇಟ್ ಆಗುತ್ತೆ.
ಟಚ್ ಮಾಡಿ.
Yes, see, okay, that is
ಆದ್ರೆ ಇದು ಎಫೆಕ್ಟ್ ಜಾಸ್ತಿ ಸಿಂಪಲ್ ಆಗಿರುತ್ತೆ, ಬಟ್ ಪೆಟ್ರೋಲ್ ಬ್ಯಾಂಕ್ ಹತ್ರ ಈ ತರ ಸಣ್ಣ ಸ್ಪಾರ್ಕ್ ಪೆಟ್ರೋಲ್ ಬ್ಯಾಂಕ್ ಬ್ಲಾಸ್ಟ್ ಮಾಡುತ್ತೆ.
super, very good. ನೋಡಿ, ನಮ್ಗೆಲ್ಲ ಗೊತ್ತೇ ಇರ್ಲಿಲ್ಲ ಇಂತ ಚಿಕ್ಕ ಒಂದು ಐಟಮ್.
ಗಾಡಿ ಗಾಡಿ ಒಳಗಡೆ ನಾವು ಕೂತ್ಕೊಂಡು ಹೋಗ್ತೀವಲ್ಲ ಸರ್, ಸ್ವಲ್ಪ ಬಟ್ಟೆ ಹಿಂದೆ ಮುಂದೆ ಆದಾಗ ಉಲನ್ ಕ್ಲಾತ್ ಹಾಕೊಂಡಿರ್ತಾರೆ, ಗೊತ್ತಾಗಲ್ಲ ಅವರು ಸುಮ್ನೆ ಹೋಗ್ತಾ ಇರ್ತಾರೆ.
ಹಾ ಹಾ ಓಕೆ ಹ್ಮ್ ಹ್ಮ್
ರಬ್ ಆಗಿರೋ ಬಗ್ಗೆ ಚಾರ್ಜ್ ಡೆವಲಪ್ ಆಗಿರುತ್ತೆ.
ಓಕೆ
ಪೆಟ್ರೋಲ್ ಬಿಡ್ಬೇಕಾದ್ರೆ ನಾವು ಸುಮ್ನೆ ಟಚ್ ಮಾಡ್ತೀವಿ ಅವ್ರನ್ನ, ಸ್ಪಾರ್ಕ್ ಇಂಟ ಅಲ್ಲೇ ಬೆಂಕಿ ಹತ್ಕೊಳ್ಳುತ್ತೆ.
ಎಕ್ಸ್ಪ್ಲೋರ್ ಆಗುತ್ತೆ. ನೋಡಿ ಪೋಷಕರೇ, ಇದು ನೀವು ಕಾನ್ಸೆಪ್ಟ್ ಅಲ್ಲಿ ಇಟ್ಕೋಬೇಕು. ಇದು ನಿಮ್ಮ ಜೀವಕ್ಕೆ ಬೇ- ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ಪ್ರಾಕ್ಟಿಕಲ್ ಆಗಿ ನಮ್ಮ ಮಕ್ಕಳು ನಿಮಗೆ ತೋರಿಸಿದ್ದಾರೆ. Thanks to Lokpal school teachers. Next come to here. Yes, hydra ನೀವೆಲ್ಲ ನೋಡಿದಿರಾ. ಹೈಡ್ರಾ ಅಂದ್ರೆ ಏನು? ಸೊ ಇದೆಲ್ಲಿ ಸಿಗುತ್ತೆ? ಇದೊಂದು because ಜೀವಿ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಅದನ್ನ ನಮೀಗ ನಾವು ಸ್ಟೋರ್ ಮಾಡಿದೀವಿ ಫ್ಲಾಸ್ಕ್ ಅಲ್ಲಿ, ನಮ್ಮ ಲ್ಯಾಬ್ ಅಲ್ಲಿ ಇದೆ ಹೈಡ್ರಾ, ಒರಿಜಿನಲ್ ಹೈಡ್ರಾ ಇದೆ. ಇದು ಕಂಪ್ಲೀಟ್ ಇದು ನಾಲೆಜ್ ಅನ್ನ ನಮ್ಮ ಮಕ್ಕಳು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
Animals.
This is animal cell. Next ಬಂದ್ಬಿಟ್ಟು street light, modern street light ಹೇಗಿರುತ್ತೆ, ಆ ಸ್ಟ್ರೀಟ್ ಲೈಟ್ ಅಲ್ಲಿ ನಿಮ್ಗೆಲ್ಲ ಗೊತ್ತಿರುತ್ತೆ. ನೋಡಿ ಹೇಗೆ ಆನ್ ಆಗುತ್ತೆ. Thanks, thank you so much. Okay okay right.
ಅದು ಆ ಸೆನ್ಸಿಂಗ್ ಏನಾದ್ರು ಅದೇನಾದ್ರು ಆಫ್ ಆಗುತ್ತಲ್ಲ ಇಲ್ಲ ಕಾನ್ಸೆಪ್ಟ್.
Uh, when the sunlight enter, enter uh, into this uh, street light,
sir, ಇವಾಗ street light ಬೆಳಗ್ಗೆಲ್ಲ ಉರಿಯುತ್ತಲ್ಲ, ಅದರಿಂದ ಎಲೆಕ್ಟ್ರಿಸಿಟಿ ವೇಸ್ಟ್ ಆಗುತ್ತೆ. ಅದೇ ಸ- ಸೂರ್ಯ ಮುಳುಗ್ತಾನಲ್ಲ, ಅವಾಗ ಸನ್ ರೈಸ್ ಬೀಳಲ್ವಲ್ಲ, ಅವಾಗ ಇವು ಆನ್ ಆಗುತ್ತೆ.
ಹ್ಮ್ ಹ್ಮ್
ಇವಾಗ ಸನ್ಲೈಟ್ ಇವ್ರ ಮೇಲೆ ಬಿತ್ತು ಅಂದ್ರೆ ಇವು ಆಫ್ ಆಗುತ್ತೆ.
ಆಫ್ ಆಗುತ್ತೆ. ಅಂದ್ರೆ ಡೇ ಟೈಮು ಅವಶ್ಯಕತೆ ಇಲ್ಲ, ನೈಟ್ ಟೈಮ್ ಅವಶ್ಯಕತೆ ಇದೆ ಅನ್ನೋ concept. Very good, thank you, good concept. Next trigon ಇದೆ, ಫಿಶ್, ಟ್ರೈಗಾನ್ ಫಿಶ್ ನಾವು ಎಲ್ಲೂ ನೋಡಿಲ್ಲ. ಲೀಚ್ ಇದೆ. Next yes, tape worm. Yes, ನೋಡಿ ಇಂತಹ ಅದ್ಭುತವಾಗಿರ್ತಕ್ಕಂತಹ ಮಾಡೆಲ್ಸ್ ನಮ್ಮ ಲೋಕಲ್ ಶಾಲೆಯಲ್ಲಿ ಇಂದು ಅನಾವರಣಗೊಳಿಸ್ತಾ ಇದೀವಿ. ಸೊ ಎಲ್ಲಾ ಪೋಷಕರು ಬಂದು ಇದನ್ನ ಕಣ್ ತುಂಬ್ಕೋಬೇಕು. ಇದರಿಂದ ಸಿಗ್ತಕ್ಕಂಥ ನಾಲೆಜ್ ಅನ್ನ ನೀವು ನಿಮ್ಮ ಡೈಲಿ ಲೈಫ್ ಅಲ್ಲಿ ಅಳವಡಿಸ್ಕೊಂಡು ಇದು uses and merits and demerits ಅನ್ನೋದನ್ನ ನೀವು ತಿಳ್ಕೊಬಹುದು. ಸೊ ಪ್ಲೀಸ್ ಎಲ್ರು ಈಗ್ಲೇ ಬನ್ನಿ. Thank you, thank you so much.